ಸಾಮಸಂದ್ರಪಾಳ್ಯದಲ್ಲಿ ಶ್ರಾವಣ ಮಾಸದ ಕಡೆ ಶನಿವಾರದ ಪ್ರಯುಕ್ತ ಅದ್ದೂರಿಯಾಗಿ ಜರುಗಿದ ಶ್ರೀಗುರುಮೂರ್ತಿ ಸ್ವಾಮಿ ದೇವರ ಪಲ್ಲಕ್ಕಿ ಮಹೋತ್ಸವ ಮೆರವಣಿಗೆ ಕುಣಿದು ಕುಪ್ಪಳಿಸಿದ ಭಕ್ತ ಸಮೂಹ. ಇದೇ ಸಂದರ್ಭದಲ್ಲಿ ಬೊಮ್ಮನಹಳ್ಳಿ ಶಾಸಕ ಎಂ. ಸತೀಶ್ರೆಡ್ಡಿ ಮಾತನಾಡುತ್ತ ಶ್ರಾವಣ ಮಾಸದಲ್ಲಿ ದೇವರ ಉತ್ಸವ ಹಾಗೂ ಧಾರ್ಮಿಕ ಕೈಂಕರ್ಯಗಳು ಸಡಸುವುದರಿಂದ ಪುಣ್ಯ ಪ್ರಾಪ್ತಿಯು ದೊರಕುತ್ತದೆ ಎಂಬುದು ನಮ್ಮ ಹಿಂದುಧರ್ಮದ ನಂಬಿಕೆಯಾಗಿದೆ ಎಂಬುದಾಗಿ ತಿಳಿಸಿದರು. ಬಿಜೆಪಿ ಹಿರಿಯ ಮುಖಂಡರು ಹಾಗೂ ದೇವಸ್ಥಾನದ ಮುಖಂಡರಾದ ಮುರಳಿಧರ್ ರೆಡ್ಡಿ ಮಾತನಾಡುತ್ತಾ ನಮ್ಮ ಗ್ರಾಮದಲ್ಲಿ ನಮ್ಮ ಪೂರ್ವಿಕರು ಮಾಡಿಕೊಂಡುಬಂದ ನಮ್ಮ ಧಾರ್ಮಿಕ ಆಚರಣೆಗಳು, ಹಬ್ಬ ಹರಿದಿನಗಳು ಸಂಪ್ರದಾಯವನ್ನು ಪರಿಪಾಲಿಸುವುದು ಯುವಕರ ಕರ್ತವ್ಯವಾಗಿದೆ ಇದನ್ನು ಮುಂದುವರಿಸಿಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ದಾಟಿಸುವ ಪರಂಪರೆಯನ್ನು ನಾವು ಮಾಡಬೇಕು ಎಂದರು. ಶ್ರೀಗುರುಮೂರ್ತಿಸ್ವಾಮಿಯ ಮಲ್ಲಿಗೆ ಹೂವಿನ ಪಲ್ಲಕಿಯ ಬಹಳ ಸುಂದರವಾಗಿ ಹಾಗೂ ಆಕರ್ಷಕವಾಗಿ ಕಂಗೊಳಿಸುತ್ತಿತ್ತು. ಗ್ರಾಮದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಸಂಚರಿಸಿ ಭಕ್ತರ ಮನೆಯಿಂದ ಹಣ್ಣುಕಾಯಿ ಮಂಗಳಾರತಿ ಸ್ವೀಕರಿಸಿ ನಂತರ ದೇವಸ್ಥಾನದ ಆವರಣಕ್ಕೆ ಬಂದು ಸೇರಿತು. ಇದೇ ಸಂದರ್ಭದಲ್ಲಿ ದೇವರ ಉತ್ಸವವು ಮತ್ತಷ್ಟು ಕಳೆಕಟ್ಟಲು ಮಂಗಳ ವಾದ್ಯ, ತಮಟೆ ಮದ್ದಳೆ, ಕೀಲುಕುದುರೆ, ವೀರಗಾಸೆ, ಕರಡಿ, ಸಿಂಹ, ಹುಲಿ ವೇಷಭೂಷಣ ಕಲಾವಿದರು ಡೊಳ್ಳುಕುಣಿತಕ್ಕೆ ಹೆಜ್ಜೆಹಾಕಿ ಭಕ್ತರನ್ನು ರಂಜಿಸಿದರು. ಇದೇ ಸಂದರ್ಭದಲ್ಲಿ ಸಾಮಸಂದ್ರಪಾಳ್ಯದಲ್ಲಿನ ಹಿರಿಯ ಮುಖಂಡರು, ಯುವಕರು, ಮಹಿಳೆಯರು ಹಾಗೂ ಮಕ್ಕಳು ಉತ್ಸವದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಮುದ್ದೆ ಕಾಳುಸಾರು ಊಟ: ಉತ್ಸವದಲ್ಲಿ ಭಾಗವಹಿಸಿದ ಸಾವಿರಾರು ಭಕ್ತಾದಿಗಳಿಗೆ ಹಳ್ಳಿಸೊಗಡಿನ ಕಾಳುಸಾರು, ರಾಗಿಮುದ್ದೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದು ವಿಶೇಷವಾಗಿತ್ತು.
అయ్యో ఏమానలేదే కురుమయ్య స్వామి నిన్నేమానలేదయ్యా.
అయ్యో ఏమనలేదే కురుమయ్య స్వామి నిన్నేమనలేదయ్యా.
అయ్యో ఏమానలేదే కురుమయ్య స్వామి నిన్నేమానలేదయ్యా.
అయ్యో ఏమనలేదే కురుమయ్య స్వామి నిన్నేమనలేదయ్యా.
నీలాల రెడ్డి చిన్నమ్మ కొడుకు అని చెప్పుకుంటున్నామే కురుమయ్యా.
అయ్యో ఏమనలేదే కురుమయ్య స్వామి నిన్నేమనలేదయ్యా.
నీ వడ్డ కష్టాలు నీ లీల మహిమలు పొగుడుకుంటున్నామే కురుమయ్యా.
అయ్యో ఏమనలేదే కురుమయ్య స్వామి నిన్నేమనలేదయ్యా.
అయ్యో ఏమనలేదే అయ్యో ఏమనలేదే అయ్యో ఏమనలేదే అయ్యో ఏమనలేదే.
ಎಲ್ಲ ಗ್ರೂಪ್ తీసుకోబోదు.
ಅಪರ ತಿರುಮಲ ಕೊಂಡಾಯಿ ಕುರುಮತಿ, ಅವನಿ ಕಂಡ ದಂಡ ಶ್ರೀ ಕುರುಮತಿ. ಅಪರ ತಿರುಮಲ ಕೊಂಡಾಯಿ ಕುರುಮತಿ, ಅವನಿ ಕಂಡ ದಂಡ ಶ್ರೀ ಕುರುಮತಿ. ಸೂರ್ಯುಡ ಕಿರೀಟಮಟ, ಸುಕ್ಕಲ ಜಿವಿಟಿಲಟ, ಲೇಲಾ ರೂಪುಡಟ, నేలకు కాపుడట, మారువేషమున మసల మీసాల రాయుడట, కోరుకొని అమ్మ పురి కొండల కొలువాయనట. అపర తిరుಮల కొండాయి కురుమతి, ಅವನಿ ಕಂಡ ದಂಡ ಶ್ರೀ ಕುರುಮತಿ. ಅಪರ ತಿರುಮಲ ಕೊಂಡಾಯಿ ಕುರುಮತಿ, ಅವನಿ ಕಂಡ ದಂಡ ಶ್ರೀ ಕುರುಮತಿ. ಸೂರ್ಯುಡ ಕಿರೀಟಮಟ, ಸುಕ್ಕಲ ಜಿವಿಟಿಲಟ, ಲೇಲಾ.